ಬರೀ ಹನ್ನೆರಡು ಸಾವಿರ ರೂಪಾಯಿಗೆ ನಾನು ನಿಮಗೆ C B Z Hero C B Z ಕೊಡ್ತಾ ಇದ್ದೇನೆ. ಒಳ್ಳೆ ಗುಡ್ ಕಂಡೀಷನ್ ವೆಹಿಕಲನ್ನು ಕೊಡ್ತಾ ಇದ್ದೇನೆ. ಹಾಗೆ ನಾನು ಕೊಡುವ ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ನಾನು ಕೊಡುವ ಸಿ ಬಿ ಝೆಡ್ ಬೈಕನ್ನು ನಿಮಗೆ ಇವಾಗ ನೋಡ್ಬೋದು. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನಾನು ನಿಮಗೆ ಇವತ್ತು ಬರೀ ಒಂದು ಕಡಿಮೆ ರೇಟಲ್ಲಿ ಹನ್ನೆರಡು ಸಾವಿರ ರೂಪಾಯಿಗೆ ಹೀರೋ ಸಿ ಬಿ ಝೆಡ್ ಕೊಡ್ತಾ ಇದ್ದೇನೆ. ಗುಡ್ ಕಂಡೀಷನ್ ವೆಹಿಕಲನ್ನು ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಸಿ ಬಿ ಝೆಡ್ ವೆಹಿಕಲನ್ನು ನೋಡ್ಬೋದು. ಹಾಗೆ ಕ್ಯಾಮರಾಮನ್ ಅವರೇ, ಸಿ ಬಿ ಝೆಡ್ ವೆಹಿಕಲನ್ನು ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಯಾಕೆಂದರೆ ಇಷ್ಟೊಂದು ಕಡಿಮೆ ಒಂದು ಸೈಕಲ್ ರೇಟ್ ಅಂತ ಹೇಳ್ಬೋದು. ಒಂದು ಸೈಕಲ್ ರೇಟಲ್ಲಿ ನಾನು ನಿಮಗೆ ಸಿ ಬಿ ಎಕ್ಸ್ಟ್ರೀಮ್ ಕೊಡ್ತಾ ಇದ್ದೇನೆ, ಸಿ ಬಿ ಝೆಡ್ ಕೊಡ್ತಾ ಇದ್ದೇನೆ. ಹೀರೋ ಕಂಪನಿ ವೆಹಿಕಲ್, ತುಂಬಾ ಚೆನ್ನಾಗಿರುವಂಥ ಒಂದು ವೆಹಿಕಲ್, ತುಂಬಾ ಚೆನ್ನಾಗಿರುವಂಥ ಒಂದು ವೆಹಿಕಲ್, ತುಂಬಾ ಚೆನ್ನಾಗಿರುವಂಥ ಒಂದು ವೆಹಿಕಲ್. ಹಾಗೆ ನಿಮಗೆ ಫ್ರಂಟ್ ಟೈರ್ ನೋಡ್ಬೋದು, ಧೂಮ್ ನೋಡ್ಬೋದು, ಹಾಗೆ ನಿಮಗೆ ಬೋರ್ಡ್ ಲೈನ್ ನೋಡ್ಬೋದು, ಹಾಗೆ ನಿಮಗೆ ಎಲ್ಲವನ್ನು ಕೂಡ ನಿಮಗೆ ನೋಡ್ಬೋದು ಹೇಗಿದೆ ಏನು ಅಂತ ನೋಡ್ಬೋದು. ನಿಮಗೆ ನೋಡಿ, ಎಲ್ಲವೂ ಕೂಡ ನಿಮಗೆ ಇವಾಗ ಕ್ಯಾಮರಾದಲ್ಲಿ ಕಾಣ್ತಾ ಇದೆ ನೋಡಿ. ಹಾಗಾಗಿ ಒಂದು ಸೈಕಲ್ ರೇಟಲ್ಲಿ ಇಷ್ಟು ಕಡಿಮೆ ಬೆಲೆಯಲ್ಲಿ ಹನ್ನೆರಡು ಸಾವಿರ ರೂಪಾಯಿ ನಾನು ಈ ಸಿ ಬಿ ಝೆಡ್ ಕೊಡುವ ಈ ಸಿ ಬಿ ಝೆಡ್ ನಿಮಗೆ ಪರ್ಚೇಸ್ ಮಾಡಬೇಕಂತ ಇದ್ದರೆ, ನಮ್ಮ M M second hand vehicles ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ ಹೇಗೆ ವಿಸಿಟ್ ಮಾಡೋದು, ಯಾರನ್ನು ಕಾಂಟ್ಯಾಕ್ಟ್ ಆಗೋದು, ಎಲ್ಲಿಗೆ ವಿಸಿಟ್ ಮಾಡೋದು, ನೀವೇನು ಟೆನ್ಷನ್ ಮಾಡಬೇಕಾಗಿಲ್ಲ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಮ್ಮ ಶೋರೂಮ್ ಡೀಟೇಲ್ ಹಾಗೂ ಕಾಂಟ್ಯಾಕ್ಟ್ ನಂಬರ್ನ ನಿಮಗೆ ಕೊಡಲಿಕ್ಕಿದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ದರೆ, ಈ ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ನಾನು ಕೊಡುವ ಈ ಸಿ ಬಿ ಝೆಡ್ ಬೈಕನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಹೇಗೆ ಪರ್ಚೇಸ್ ಮಾಡೋದು ಅಂದರೆ, ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಸ್- ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಎರಡು ಮೂರು ನಂಬರ್ ಹಾಕಿರ್ತೇನೆ. ಹಾಗೆ ಡಿಸ್ಪ್ಲೇ ಮೇಲೆ ಇರುವ ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಈ ಸಿ ಬಿ ಝೆಡ್ ಬೈಕನ್ನು ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗೆ ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡ್ಬೋದು. ಹಾಗಾಗಿ ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ನಾನು ಕೊಡ್ತಿರುವ ಇವತ್ತಿನ ಸಿ ಬಿ ಝೆಡ್ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ಕಡಿಮೆ ಬೆಲೆಯಲ್ಲಿ ನಾನು ಕೂಡ ವೆಹಿಕಲ್ಗಳ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಮ್ಮ M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.